ಅದಾನು ಎಲ್ಲೋ ಈ ಲೋಕದಾಗ ಅಂತೀನಿ. ಅಲ್ರಿ, ಆ ದೇವ್ರಂತ ಮನುಷ್ಯ ಆನಂದಪ್ಪ ಪಾಪ ಆತ ಎಷ್ಟರ ಕಷ್ಟ ಕೊಡ್ತಾನ ಅಂತಾನೆ. ಮನ್ ನೋಡಿದ್ರ ಮುತ್ನಂತ ಹೆಂಡತಿ ಕಳ್ಕಂಡ, ಈಗ ನೋಡಿದ್ರ ಹುಚ್ಚನಾಗಿ ಬೀದಿ ಬೀದಿ ತಿರ್ಗಾಕ್ ಹತ್ಯಾನ. ಅಲ್ರಿ, ಎಂತೆಂಥವ್ರಿಗೆ ಎಂತೆಂಥದೋ ಬರ್ತದೆ ಅಂತ. ಆ ಕಳ್ಳ ನಮಗ ಕಲ್ಯಾಗ ಆ ಲೋಕನ ಬಿಟ್ಟು ಹೋಗುವಂಥದ್ದು ಯಾಕೆ ಬರುವಲ್ದ ಅಂತ ನಾನು. ಆ ಅವನು ನೀವು ಊರಾಗರ ಏನು ಕೆಲಸ ಮಾಡ್ಬೇಕ ಒಂದು ತಿಳಿದಂಗ ಐತಿ. ರಾಟಿ ಹೊಲಕ್ಕಂತ ಕುಂತ್ರ ನನ್ನ ಮದುವೆ ಆಗವಲ್ದು. ಅದಕ್ಕ ರೀ ಈಗ ಕೆಲಸ ಇಡಬಿಟ್ಟನೆ, ಬ್ಯಾಟ್ರಿ ಬೇರೆ ಛತ್ರಿ ಬೇರೆ ಅಂತಂದ. ಈ ಕೆಲಸದಾಗರ ನನ್ನ ಕೆಲಸ ಆಕತಿ ಎಲ್ಲ ನೋಡ್ಬೇಕು. ಆ ಸೋಗಲಾಡಿ ಕಲ್ಲಿ ಸೋಗ್ ಮಾಡ್ಕೊಂತ ನನ್ನ ಸೊಂಟದಾಗಿನ ರೊಕ್ಕ ಚೀಲ ಖಾಲಿ ಮಾಡಿಲ್ಲ. ಆ ಕಲ್ಲನ್ನ ಮದುವೆ ಅಲ್ಲ. ಇರ್ಲಿ, ಇವತ್ತಾಕ ಬರ್ಲಿ, ರೊಕ್ಕನ ವಸೂಲಿ ಮಾಡೇ ತೀರ್ತಾನೆ. ಇಲ್ಲ ನನ್ನ ಜೊತೆ ಮನೆಗೆರ ಬರ್ಬೇಕು. ಒಂದ ಎರಡ್ರ ಒಂದ್ ತೀರ್ಮಾನ ಹಾಕಬೇಕ. ಕಲ್ಲ ಹೋಗೇನ್ ದಾರ್ಯಾಗ ಸಿಗಕೊಲ್ದನ. ಛತ್ರಿ ಬೇರೆ ಬ್ಯಾಟ್ರಿ ಬೇರೆ, ಛತ್ರಿ ಬೇರೆ ಬ್ಯಾಟ್ರಿ ಬೇರೆ. ಈ ಸಿಗ್ನಲ್ ಹೋತದ.
ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ, ಬರ್ರಿ.
ಇದನ್ನ ಆಗಲೇ ಕೊಡೋದ್ರ ನನ್ನ ಮರ್ಯಾದೆ ಉಳಿತಿತ್ತು.
ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ ಗ್ಯಾಸ್.
ಪಪ್ಪಿದೆ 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 ಪಾರಲ್ಲ ಪಾರಲ್ಲ ಪಪ್ಪಿದೆ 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 ಪಾರಲ್ಲ ಪಾರಲ್ಲ. ನಾ ಪ್ರೇಮ ವೇಡಿಲ್ಲ, ನಾ ಪ್ರೇಮ ವೇಡಿಲ್ಲ, ನಾ ಪ್ರೇಮ ವೇಡಿಲ್ಲ, ನಾ ಪ್ರೇಮ ವೇಡಿಲ್ಲ. ಯೋ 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 ಟೇಪ್ ರಿಪೇರಿ ತಡ್ಕೋರ, ಅಲ್ಲಿಂದ ಒದರ್ಕೊಂಡ್ ಬರಾಕತ್ತೀನಿ. ಅವನವನ ನಮ್ಮ ಟೇಪ್ ಒಟ್ಟ ರಿಪೇರಿ ಆಗತ್ತಿದ್ಲ, ಅದಕ್ಕೆ ನಿನ್ನ ಕಡೆ ಮಾಡಿಸ್ಕೊಳಕ್ ಬಂದೀನಿ. ತಗೋ ನಮ್ಮ ಟೇಪ್ ಸ್ವಲ್ಪ ರಿಪೇರಿ ಮಾಡ್ಕೊಡು.
ಅಲ್ಲ, ಒಂದಟ ಕೈ ಹಾಕಿ ತಿರುಗಾಡಿ ನೋಡ್ಬೇಕತ್ತ, ಅದ ಚಲೋಕತ್ತನ.
ಅಲ್ಲ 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 ಅಲ್ಲ, ಒಂದ್ ಮುಂಜಾನೆಯಿಂದ ತಿರ್ಗ್ಯಾಡ್ಸಕತ್ತೀನಿ, ಹರಕಿಲ್ಲ ಮುರಕಿಲ್ಲ.
ಹ್ಮ್
ಅಲ್ಲಲ್ಲೇ ಹನ್ನೆರಡು ತನ ಚಲೋನ ಐತಿ, ಬೆಳಿದ್ಗ ಐದ್ ಗಂಟೆ ಆಗೈತಿ, ಒಟ್ಟ ಮಿಸ್ಕನ ಅವಲ್ದು. ಅದಕ್ಕ ನಿನ್ ಕಡೆ ರಿಪೇರಿ ಮಾಡಕ್ ಬಂದಿನಿ, ತಗೋ ರಿಪೇರಿ ಮಾಡ್ಕೊಡು.
ಅಲ್ಲ, ನಿಮ್ ಟೇಪರ್ ಎಂತದ ಇರ್ಬೇಕಂತಾನೆ. ಹಿಡಿದು ಜೋತ್ ಬಿದ್ರ ಕರಕ್ ಅನ್ನಂಗಿಲ್ಲ ಮುರಕ್ ಅನ್ನಂಗಿಲ್ಲ ಅಂದ್ರ ಮೊದ್ಲ ತೋರ್ಸಿರ ತೋರ್ಸ್ರಿ ಅದನ್ನ.
ನೋಡ್ಯಾರ ನೋಡ ಬರ್ರಿ.
ಇದ ಇದು ಹೊಸ ನಮೂನಿ ಟೇಪ್ ಬಿಟ್ರ ನೋಡ್ರಿ ಅವನವನ.
ಏ ತಿರ್ಬೋಕೆ ಅಂತ ಅವನ ಟೇಪ್ ನೋಡಂದ್ರ ಒಂದ ನಮಣಿ ಬೀದಿ ನಾಯಿ ಸುತ್ತಂಗ್ ಸುತ್ತಾಕತ್ತಿಲ್ಲ ಯಾಕ?
ಅಲ್ಲ ಟೇಪ್ ಕಾಣ್ತೈತೇನಂತ
ಕಾಣಕತ್ತಿಲ್ಲ ಎಂಟ್ ನಂಬರ್.
ಅವನ್ನ ಅದಕ್ಕೆ ಇಲ್ಲಿ ಹಕ್ಕೆಂಬರ್ಬಾರ್ದಂದ ಬಿಟ್ಟು ಬಂದಾನಿ.
ಅವನೇನು ಉಪ್ಪಾಕ್ ನೆಕ್ತೇನ ಆಮೇಲೆ?
ನನಗೆ ಒಂಬತ್ತು ನಂಬರ್ ಹಾಕವ, ಎಂಟು ನಂಬರ್ ಆಗಲ್ಲ.
ನಿಂದ ಭಾಳ ಆಗ್ಲೈತಿ ಬಿಡು ಹಂಗಂದ್ರ.
ಏ ಆಗಲ್ಲಲ್ಲ, ಉದ್ದ ಜಾಸ್ತಿ ಐತಿ.
ಅಲ್ಲ
ಹೈಟ್ರ ನೋಡ್ತೀಯ,
ಎಟ್ರ ತಿಂಡಿ ಐತಿ ಮಗನಂತೀನಿ ನಾನು ಇವತ್ತು.
ಭಾಳ ತೆಗಿತ್ತು ಪಾಪ ದೇ ನಿದ್ದೆ ಬಂದ ನೋಡವು ಕಲೆ.
ಅವ್ರೇನ್ ಮಿಸ್ಕು ಮಕ್ಳಲ್ಲಿ ಇವತ್ತ ಅಲ್ಲೇ ಜಾಂಡ ಉರೇ ಕುಂತಾರ ಇವತ್ತ ಅವ್ರ.
ಹಾಂ ಹ್ಞೂ ಊರ್ಲಿ ಅವ್ರ ಊರಕ್ಕ.
ಅಲ ಅಲ ಕತ್ರಿ ನೀನ ಏನದ ನಿನ್ನ ಅವತಾರ?
ಹಾ ಏನಂದಿಲಿ ಬೇಬರ್ ಸಿಕ್ಕಲ್ಲಿ ಏನಂದಿ ಅಂತಾನೆ.
ಅಯ್ಯಯ್ಯ
ಅಲೆ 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 ಬೊಬ್ಬಣಿ ಹಳೆ ಬೊಬ್ಬಣಿ
ಅಯ್ಯ ಸೂರ ಹಳೆ ಸೂರ.
ಮೂರು ಸಾವಿರ ರೂಪಾಯಿ ರೊಕ್ಕ ಕಿತ್ಕಂದಿ. ಪಾಂಡು ಮಾಮ ನಾನು ನಿನ್ನ ಮದುವೆ ಅಕ್ಕನ್ ಬಾ, ಪಾಂಡು ಮಾಮ ನಾನು ನಿನ್ನ ಮದುವೆ ಅಕ್ಕನ್ ಬಾ ಅಂದ ಈಗ ಹಿಂಗ ಅನ್ನಕತ್ತಿ ಏನ?
ಅಯ್ಯಯ್ಯ ಮೋಡ್ದಾರ ಹಳೆ ಮೋಡ್ದಾರ ಅಟ್ಯಾಗ ಸಿಟ್ಟಿಗೆ ಬರ್ತೀಯೋ ಮಾವ?
ಹ್ಮ್ ನೀ ಅಂದದ್ದ ಹಂಗತ್ತು.
ನೀನಂದ್ರ ನನಗ ಪಂಚ ಪ್ರಾಣ, ಆದ್ರ ನನಗ ನಿನ್ ಮೇಲೆ ಬಾಳ ಪಿರುತಿ ಪಿರುತಿ ಐತಿ ಮಾವ.
ಹೌದ್ ನೋಡ, ಹಂಗ ಪಿರಿತಿರಕ ಎದಿ ಮೇಲೆ ಅಳ್ ದುಂಡನೋ ಜೊತೆಡ್ಸಿ ಅಂತ ಬಂದಿ. ತಪ್ಪು ತಿಳ್ಕೊಬೇಡ, ಆ ಕಲ್ಲನ ಕೈಯಾಗ ಗುಂಡಿನ ದಾಳಿ.
ನೀ ಒಟ್ಟ ತಿಳ್ಕೊಬೇಡ, ನಾ ಏನು ಕೌನ್ಸ್ನಗಿಟ್ಟು ಬಡಿಯಂಗಿಲ್ಲ ದೋಸ್ತ, ನಾನು ಪ್ಯಾಚ್ ಬಡಿಯಕ ಬಂದೀನಿ ಇವತ್ತ.
ಆ ಬಡಿ ಅವಕ್ಕೆ ಏಸ್ ಬಡಿತಿ, ಅದು ಡಬಲ್ ಗೂಟ್ ಅದಾವು
ಆ ಅಯ್ಯಯ್ಯ ನಿನ್ ಡಬಲ್ ಗೂಟಿದ್ರ ನಂದು ತ್ರಿಬಲ್ ತ್ರಿಬಲ್ ಗೂಟಿರ್ತಾವ.
ನಮ್ಮ ಎಲ್ಲ ಒಂದ್ರಾಗ ಅದಾವು.
ಹ್ಯಾಕ್ ಮಸ್ತಾರ ಗೂಟದ್ ಹ್ಯಾಕ್ ನಿನ್ಯಾಗ ಒಂದ್ ಪೀಸ್ ಕೊಟ್ಟೆಲ್ಲ ಹಂಗ ಕೊಡು ಇನ್ನೊಂದು.
ಹಾ ತಡಿ, ಅದು ಹುಡುಕ್ತಾನ.
ಗುಮ್ರ್ಯೋ ಗುಮ್ರ್ಯೋ ಸಂಧ್ಯಾಗ ಹಾಕಿ ಗುಮ್ರ್ಯೋ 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 ಮಧ್ಯಾಗ ಹಾಕಿ ಗುಮ್ರ್ಯೋ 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 ಈ ಮಾವನ ಸಂಧ್ಯಾಗ ಹಾಕೊಂಡ್ ಗುಮ್ರ್ಯೋ ಗುಮ್ರಿ. ಈಗ ತಗೋ ಇನ್ನೊಮ್ಮೆ
ನಾಟಕ ವಲ್ದದು,
ಬಗ್ಗ ಬಿಡ್ತೀನಿ ಬೇಷಾಗ.
ನಾಟಕ ವಲ್ದದು.
ಮುಂಜಾನೆದ್ದು ಬಂದಿರ್ಬಾರ್ದು, ಅಲ್ಲೇ ಗಟ್ಟಿಯಾಗ ಕುಂತಿರ್ಬೇಕದು.
ಮಸಾಜ್ ಮಾಡ್ದಂಗ ಆಕತಿವ ನನಗಂತ್ರ, ಮಸಾಜ್ ಮಾಡ್ದಂಗ ಆಕತಿ, ಒದ್ದಂಗ ಹಾಕವಲ್ದು.
ಅದಕ್ಕ ಆ ನಮನಿ ಬಿರ್ಸ್ನ್ಯಾಗ ಓದಿನ ಅಲ್ಲಿಗೆ. ಇವಾಗ ಮಸಾಜ್ ಒದ್ದಿದ್ರ ಮಸಾಜ್ ಮಾಡ್ದಂಗ ಐತಿ, ಇನ್ನು ಅದನ್ನ ಮಾಡಿದ್ರ ಮತ್ತೆ ಏನ್ ಮಾಡ್ದಂಗ ಆಕತಿ ಅವಂಗ?
ಆಕತಿನ ಬ್ಯಾರೆ ಐತಿ.
ಆ ಆ ಜಿಗ್ಚಾಕ್ ಹೊಡ್ದಂಗ ಆಕತಿ ಅಂತ ಎಟ್ರ ಹೊಡೆದ್ ಯಪ್ಪ ಜಿಗ್ಚಾಕ್.
ಅಣ್ಣ ಹುರುಪಾಗೆ ಬಂದ್ಬಿಟ್ಟಾನ ಆತ.
ಅವ ಅಲ್ಲವ ನಮ್ಮ ಸ್ವಾಮಿ ಅವ.
ಆ ಹೌದನ? ಅಲೇ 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 ಅಲೇ.
ಇಲ್ಲಿ ಇಲ್ಲಿ ಬಿಟ್ಟಲ್ಲ ಅಲ್ಲಿ ಹೋಗಿ ಅಭಿಷೇನಿಗವ.
ಹಾ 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 ಹಾ.
ಹಗರ್ಕ ಸಿಕ್ಕಿ ನೋಡಪ್ ಮತ್ತೆ ಅಲ್ಲೇ ತಿಕ್ಕೇರಿ ಬಿಟ್ರ ನೀನು. ಮಮ್ಮರ
ಓ ಹ್ಮ್ ಹ್ಮ್
ನನಗ ಮತ್ತೈತಲ್ಲ, ನೀವೇನಾರ ಮನಸ್ಸು ಮಾಡಿದ್ದೀರಿ ಅಂದ್ರ
ವಾ, ನಮ್ಮ ಮನಸ್ಸು ಮಾಡಿದ್ರ ಮುಂದೆ ಹೇಳಕ್ಕಲ್ಲೋ ತಡ್ಕನದಾಗಲ್ಲ, ಮನಸ್ಸು ಮಾಡಿದ್ರ
ಮತ ಮತ ಮತ್ತ ನಾನು
ಕೈ ತಿಕ್ಕಿ ಬಾಡಂಗ ಮೈಯಾಗೆಲ್ಲ ಹಿಂಗಾಸಿ ಹಿಂಗಾಸಿ ಕರೆಂಟ್ ಪಾಸ್ ಆಕತ್ತದ.
ಇಲ್ಲ ಶೊಕ್ಕತ್ ನೀ ಇಲ್ಲಿಂದ ಬರಂಗಿಲ್ಲನ?
ಇಲ್ಲ ಇಲ್ಲಿ ಮುಟ್ಟಿದೆಯಲ್ಲ, ಇಲ್ಲಿಂತ್ರ ಹಿಂಗಾಸಿ ಹಿಂಗಾಸಿ ಹೋಕತಿ.
ಹ್ಮ್ ನಿಂದ ಮ್ಯಾಗ ಹೋಗಿ ಕೆಳಗ ಬರ್ತತಾನ.
ದಾರಿ ದ್ವಾಡ್ದೈತಿ
ಎಲ್ಲಾರು ಕೆಳಗಿಂದ ಚಾಲೋ ಅಂದ್ರ ಮಗನ್ ಮ್ಯಾಗ್ಲಿಂದ ಚಾಲೋ ಆಕತಿ ಅವನು.
ಏ ನಮ್ದು ಉಲ್ಟಾ ಎಲ್ಲದ.
ಮತ್ತೈತಲ್ಲ ಮಾವ, ನೀ ನನಗ ಒಂದು ಸಾವಿರ ರೂಪಾಯಿ ಕೊಡಬೇಕಾಗಿತ್ತು.
ಹ್ಞೂ ಹ್ಞೂ ಆ ಯಾಕೆ ಕರಿತದಲ್ಲಪ್ಪ ನಿಮಗೆ? ಏ ಅಣ್ಣ ನೋಡಲ್ಲಿ ಉರುಪ್ನ ಯಾಕ
ಏ ಯಪ್ಪ ಬಿಡು, ಬರೇ ಕೋಟ ನೋಡ್ಕೊಟ್ಟ ನಾವ. ಯಾವ ಒರಿಜಿನಲ್ ಕೊಟ್ರಿನ ಹೇಳ್ಬೇಕು ನೀನು. ಯಾವಾಗ ಯಾ ಮುಂಜೆ ಇವಂದ್ರ ಎಟ್ರ ಇವು ಸಲ
ನಾ ಏನಂದೆ, ಎಲ್ಲ ದೇವ್ರ ಪರಮಾತ್ಮ
ಶವಿ ಶವಿ ತುಪ್ಪ ರವಿಚಂದ್ರನ್ ಅಲ್ಲೇ ಕುಂತಾನ.
ಪರಮಾತ್ಮ ಹಂಗ ಆಡಸ್ತಾನ. ನೀಲ್
ಒಂದರ ಒರಿಜಿನಲ್ ನೋಡ್ಕೊಡ ನೀನ್ ಹೆಣ ಎತ್ಲಿ. ಲಾಸ್ಟ್ನೇ ಲಾಸ್ಟ್ನೇ ತೆಗಿ.
ಕೊಡೋಣಂತಗ
ಫೋನ್ ಪೇನೇ ಇಲ್ಲನ? ಇನ್ನು ಸ್ಕ್ಯಾನರ್ ಒಂದು ದಬ್ಬಾಕೊಂಬರ್ತಿದ್ನಲ್ಲ.
ಅದೇನಂತಾರಲ್ಲ, ಹರಿದ ಹನ್ನೆರಡು ಆದ್ರೆ ಜಾಲೆ ಜಾಲೆ ಎಲ್ಲ ಜಾಲೆ.
ಮುಂಜಾನೆ ಎದ್ದು ಖಾಲಿ ಖಾಲಿ
ಅಲ್ಲ ಕಲ್ಲು
ಮಾಮ ಒಂದ್ ಸಾವಿರ ರೂಪಾಯಿ
ತಗ, ನೀ ಏಟ್ ಕೇಳಿದ್ರಿ ಇವಾರ ನನ್ನ ಹತ್ರ?
ಎಟ್ಟು ಕೊಡಿದ್ರೆ ಏನೈತಿ? ಬರೀ ಕೋಟನ ಐತಿ, ತಗೊಂಡ್ ಹೋಗಂತ ನಾವ.
ಏ ಡೂಪ್ಲಿಕೇಟ್ ಎಲ್ಲ ಜೀವನನ ಡೂಪ್ಲಿಕೇಟ್ ಆಗೈತಿ, ಏನ್ ಮಾಡೋದೈತಿ?
ಎಟ್ರ ಡಬ್ಲಿಕ್ ತಾಕತ್ ನಿಂದು ತಗೋಯಪ್ಪ, ಜಾತ್ರೆ ಮಾಡ್ಬಾ ನೀನರ ತಗೋ.
ಮತ್ ನಿನ್ನ ಪಾದ ಅಲ್ಲ ಕಲ್ಲು, ನಿನ್ನ ಬಾಯಾಗಿನ ಪದ ಕೇಳಿ ಭಾಳ ದಿವಸ ಆಗೈತಿ, ಮೈ ಎಲ್ಲ ಜಿಡ್ಡು ಹಿಡ್ದಂಗೆ ಆಗ್ಬಿಟ್ಟೈತಿ. ಮತ್ತು ಹೊಡಿಬಾರ್ದನ ಒಂದು ಡ್ಯಾನ್ಸ್.
ಅಯ್ಯ ಮಾವ, ನೀ ಕೇಳಿದ್ರ ನಾ ಬಿಡ್ತೀನಿ ನಾನು.
ಹ್ಞೂ ಹ್ಞೂ
ನಿನಗೆ ಸಮಾಧಾನ ಆಗತ್ತಂದ್ರ ಒಡದತ್ತಿರ್ತೀನಿ.
ಹಾಂ ಆಚು ಮತ್ತ.
ತಗೋರ ಮಾವ, ನಿನಗೆ ಯಾರು ಬೇಡ ಅಂತಾರ ತಗೋ.
ರಂಗ ರಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಗಿ ಹುಡುಗಿ ಕಲರ್ ಕಲರ್ ಕಲ್ಲಾಕಿ ಕತ್ತಲದಾಗ ಕಲವಾಕಿ ರಂಗ ರಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಗಿ.
ರಿಂಗ್ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ ಅರವತ್ತ ಹಳ್ಳಿರ ಜನರಾಣಿ ಎಲ್ಲಿಯತೆ ನಿನ್ನ ಅರಮನೆ ಯಾವರ ರಾಜನ ಮಗಳಾಣಿ. ರಾಣಿಯರ ಒಳಗ ಮಹಾರಾಣಿ ಅರವತ್ತ ಹಳ್ಳಿರ ಜನರಾಣಿ ಎಲ್ಲಿಯತೆ ನಿನ್ನ ಅರಮನೆ ಯಾವರ ರಾಜನ ಮಗಳಾಣಿ. ಎಲ್ಲಿಯತೆ ನಿನ್ನ ಅರಮನೆ ಯಾವರ ರಾಜನ ಮಗಳಾಣಿ. ಎಲ್ಲಿಯತೆ ನಿನ್ನ ಅರಮನೆ ಯಾವರ ರಾಜನ ಮಗಳಾಣಿ. ಹುಡುಗ ಹುಡುಗಾರ ಬೆಳದಿಯನಿ ಎಷ್ಟೊಂದು ಚಂದರ ಅಸೆಯಣಿ. ಹುಡುಗ ಹುಡುಗಾರ ಬೆಳದಿಯನಿ ಎಷ್ಟೊಂದು ಚಂದರ ಅಸೆಯಣಿ. ಲಾ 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 ಲಾ.
ಏ ಕಬರ್ಗಡೆ, ಏ ನಿನ್ನ ಕಬರ್ಗಡೆ, ಹಳೆ ಕಬರ್ಗಡೆ. ಮಗ್ಳದಾಗ ಮದುವೆಯಾಗಿ ಕಲ್ಲಂತ ಮುತ್ತಿನಂತ ಗಂಡ ಬಂದ್ರಿ ಈ ಪಾಂಡ್ಯನಿಂದ ಹೊಂಟಿಯಲ್ಲ ಹುಡುಗಿ, ತಿಳಿತೈತಿಲ್ಲ ನಿನಗ ಮಗಳ?
ಏ ನಿನ್ನ ತಿಪ್ಪೇಶಿ, ನಾ ಯಾರ ಮಗಳು ಗೊತ್ತೈತಿಲ್ಲ?
ಅಪ್ಪಲೆ ಮರ್ಯಾದೆ ಕೊಡ ಒಟ್ಟ.
ಏ ಯಾರಾದ್ರೂ ನನಗೇನ್ ಗೊತ್ತ ಪೆಂಡ್ರಿ ಮಗಣ, ನಾ ಯಾರು ಗೊತ್ತೈತಿಲ್ಲ?
ಏ ನಿನ್ನ ಆ ನೀನ್ ಹಿಂಗ್ ಮಾತಾಡಿದ್ರೆ ಹೆಂಗ?
ಈ ಊರಾಗ ಮರ್ಯಾದಸ್ತಿರುವ ತಿಪ್ಪ, ತಿಪ್ಪಯ್ಯನ ಪ್ರೀತಿಯ ಕೂಸುಮರಿ, ಮೇಲಾಗಿ ಕಲ್ಲಪ್ಪನ ಮುದ್ದಿನ ಹೆಂಡತಿ ನಾರಿ. ಅಲ್ಲೋಯಪ್ಪ, ನಾ ಹಾದಿಡು ಬರಾಕತ್ತಿದ್ದೆ, ಅಷ್ಟ್ರ ಕಣ್ಣಾಗೇನೋ ಮಣ್ಣು ಬಿತ್ತು, ಅದಕ್ಕೆ ಈ ಪಾಂಡ್ಯನ್ ಕಡೆ ಊದಿಸ್ಕೊಳಕತ್ತಿದ್ದೆ.
ಓ ಹೌದು,
ಅಲ್ರಿ ಇವ ಎಂತ ಆಡ್ತಾರ ಮನುಷ್ಯ ಅದಾನ ಅಂತಾನೆ, ಬರೇ ಸಂಶಯ ಪಡ್ತಾನ. ಅಲ್ರಿ, ಇಂಥ ಸಂಶಯ ಪಡೋ ಜನ ಇರಕ ಭಾರತದಾಗ ಕಾಲ ಕಾಲಕ್ಕೂ ಮಳಿ ಬೆಳಿ ಏನು ಸಾವನಾಗ ಆಗಕ್ಕವಲ್ದು. ಅಲ್ರಿ, ರೋಡ್ ಮೇಲೆ ಒಂದು ಹುಡುಗ ಹುಡುಗಿ ಹೊಂಟ್ರ ಸಾಕು, ಅವ್ರ ಅಕ್ಕ ತಮ್ಮನು ಏನು ಅಣ್ಣ ತಂಗಿನೋ ಏನು ಅತ್ಗಿ ಮೈನಾನು ಸುಮ್ಮ ಅವ್ರಿಗೊಂದು ಸಂಬಂಧನ ಕಲ್ಪ್ಸದ, ಅವ್ರ ಮಂತ್ಯನ ಹಾಳು ಮಾಡೋ ಜನ ಭಾಳ ಆಗ್ಬಿಟ್ಟೈತ್ರಿ. ಅದನ್ ಬಿಡ್ರಿ, ಒಂದ್ ಮಗ್ಲಿ ಮನೆಗೆ ಹೋಗಿ ಟಿವಿ ನೋಡ್ಕೊಂತ ಒಂದ್ ಹುಡುಗಿ ಭಾಳ ಕುಂದ್ರಂಗಿಲ್ಲ. ಅಲೇ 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 ಏನ ನಡ್ಸ್ಯಾರ ಪೋ ಇವ್ರು ಅಂತಂದ ಅವ್ರಿಗೊಂದ್ ಸಂಬಂಧನ ಕಲ್ಪ್ಸದ, ಅವ್ರ ಮಂತ್ಯನ ಒಡೆ ಮಂದಿ ಜಗ್ಗ ಆಗ್ಬಿಟ್ಟೈತ್ರಿ ಅವನವನ.
ಅದವ್ ನಾನು.
ನೋಡ್ರಿ, ನಮ್ಮ ದೇಶದೊಳಗೆ ಇಂಥ ವ್ಯವಸ್ಥೆ ಎಲ್ಲಿವರೆಗೆ ಇರ್ತೈತೆ ಅಲ್ಲಿವರೆಗೆ ನಮ್ಮ ದೇಶ ಉದ್ಧಾರ ಆಗಲ್ಲಪ್ಪೋ. ಬೇಡ್ರಿ ಬೇರೆ ಛತ್ರಿ ಬೇರೆ ಛತ್ರಿ ಬೇರೆ.
ಅಬ್ಬಾ ಬಾ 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 ಬಾ, ಏನ್ ಪಾಂಡ್ಯ ಅದನ್ರಿ ನನ್ನ ಮಗ. ಒಂದ ಒಂದು ಮಾತಿನಾಗ ಅವನವನ ನಮ್ಮ ದೇಶದಾಗಿರೋ ಜನಗಳ ಪರಿಸ್ಥಿತಿ ಎಲ್ಲ ತಿಳಿಸ್ಬಿಟ್ಟ. ಮಗಳ, ಇನ್ನೊಂದು ದಾರ್ಯಾಗ ಹಂಗೆ ಸ್ಪೀಡಾಗಿ ಬರಬಾರ್ದ ಬೇ. ಯಾವನಾರ ಬಾ ಮೊದ್ಲ ಈಗ ಬಂದು ಐತಿ, ಅದ್ರ ಬೇರೆ ಅಣತುಪ್ಪ ಭಾಳ ಹಾಕ್ತಾರ. ಯಾರ ಬಾಳೆಹಣ್ಣು ಚಿಪ್ಪಿ ಚೆಲ್ಲಿ ಅದ್ರ ಮ್ಯಾಗ ನೀನು ಬಿದ್ದು ಇಂದ ಮುಂದ ನೋಡ್ಕೊಂಡ್ ಬರ್ಬೇಕು. ಯಾಕಂದ್ರೆ ಸ್ಪೀಡಾಗಿ ಬಂದು ಬಿದ್ನಿ ಅಂದ್ರೆ ಮುಂದೆ ಬಾಳೆ ಎಡವಟ್ಟಾದೀತ ಮಗಳ. ಅಂದಂಗ ಎಲ್ಲಿ ಹೊಂಟಿ ಬೇ ಮಗಳ ಕಲವ?
ಬಂದ್ಯಾ ಬೆಕ್ಕ ಅಡ್ಡದಂಗ ಅಡ್ಡಾದ್ಯಾ? ಅವ್ನವ್ನು ಎಲ್ಲರ ಅಡ್ಡಾಗಿರ್ಬೇಕಂತೀನಿ ನಮ್ಮ ಅಪ್ಪನ ಸಲುವಾಗಿ ಅಂತೀನಿ.
ಅಡ್ಡ ಬರ್ಲಿಲ್ಲ ಅಂದ್ರೆ ಈ ಮಗ್ಗ ನಿದ್ದೆ ಬರ್ಬೇಕಲ್ರಿ, ನಿದ್ದೆ.
ಹೋಲ್ ಬಿಡ ಮಾವ, ಅದ್ರ ಸ್ವಭಾವನ ಹಂಗಿರ್ತತಿ. ಯಪ್ಪ ಹೋಗ್ಲಿ ಬಿಡು, ನಾನು ನನ್ನ ಗೆಳತಿ ಮದ್ವೆ ಹೊಂಟಿನಿ, ನನ್ಗೆ ಐನೂರು ರೂಪಾಯಿ ತಾ.
ಐನೂರು ರೂಪಾಯಿನ ತಗ ಮಗಳ.
ಹ್ಮ್
ಅಲ್ಲಿ ಬೇ, ಯಾಕೆ ಹೇಳ್ತಿ ಮದುವೆ ಹೊಂಟಿ ನೀನು?
ನಿನಗೆ ಗೊತ್ತಿಲ್ಲನ?
ಇಲ್ಲ ಇಲ್ಲ.
ನಿನಗೆ ಗೊತ್ತಿಲ್ಲ? ಮಲ್ಲಾಪುರ ಮಗ್ಳು ಒಂದು ಗಂಗಾಪುರ ಐತ್ ಗೊತ್ತನ? ಗಂಗಾಪುರದಾಗ ಗಂಗಪ್ಪನ ಕೊಟ್ಟು ಮಗಳು ಮಾಡಿ ಮದ್ವಿ ಮಾಡ್ಯಾರ, ಆ ಮದ್ವಿ ಹೊಂಟೇನ್.
ಓಹೋ ಹೋ, ಈ ಗದಗ ತಾಲೂಕ್ನಾಗ ಐತಲ್ಲ ಆ ಗಂಗಾಪುರ ನಮ್ಮ ಮಗಳ.
ಹೇ ಗದಗ ತಲ್ಲದ ಎಲ್ಲೈತಿ ಅದ ನಿಂಗೆ ಗೊತ್ತಾಗಲ್ಲ, ಗೊತ್ತಾಗುದೂ ಇಲ್ಲ. ಯಪ್ಪ ಗಂಗಾಪುರ ಅಂದ್ರೆ ಎಲ್ಲಿ ಬರ್ತ ಗೊತ್ತನ? ಇಲ್ಲೇ ಕುರ್ಲಾಪುರ ಬರ್ತ ಗೊತ್ತನ? ಕುರ್ಲಾಪುರ ಮಗ್ಳದಾಗ ಒಂದು ಮಲ್ಲಾಪುರ, ಮಲ್ಲಾಪುರ ಮಗ್ಳದಾಗ ಗಂಗಾಪುರ, ಗಂಗಾಪುರದಾಗ ಗಂಗಪ್ಪನ ಮಗಳು ಕೊಟ್ಟು ಮದ್ವಿ ಮಾಡಾಕತ್ತಾರ. ಆ ಊರ್ ಎಲ್ಲಿ ಬರ್ತೈತಿ ಗೊತ್ತನ? ಕೆರಿ ಕೆರೂರ್ ಐತಲ್ಲ, ಕೆರೂರ್ ಮಗ್ಳ ಒಂದ್ ಕೆರ್ಕುಲ್ ಮಟ್ಟಿ ಗೊತ್ತನ? ಅಲ್ಲೇ ಐತ್ ನೋಡ್.
ಹೋಗ ಇವನು ಹಣ ಸಾಕ್ ಸಾಕಾಗಿ ಹೋತ್ರಿ ಜೀವನ. ಅಲ್ಲಿ ಬೇ ಮಗಳ, ನಮ್ಮ ಉಡುಪಿ ಹೋಟ್ಲ್ನಾಗ ನಮ್ಮ ಸರ್ವರ್ ಸೋಮಣ್ಣ ಹೇಳ್ತಿದ್ದ, ಭಟ್ರ ಏನೈತ್ರಿ ಅಂದ್ರ, ಬರ್ರಿ ಶೆಟ್ರ ಏನ್ ಬೇಕ್ರಿ, ಶಿರಾ ಉಪ್ಪಿಟ್ಟು ಕೇಸರಿ ಬಾತ್ ಚೌ ಚೌ ಬಾತ್ ಸೆಟ್ ದೋಸೆ ಮಸಾಲ ದೋಸೆ ಅಂತ ಹೇಳ್ದಂಗ ಉಡು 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 ಅಂತ ಉದ್ದು ಕೇಳಾಕತ್ತಿಯಲ್ಲ ಯವ್ವ. ಒಂದ ಮಾತ್ನಾಗ ಹೇಳಿದ್ರ ಹಾಕದ್ದಲ್ಲ ನಿನಗ. ನಾನು ಗೆಳತಿ ಮದಿಗೆ ಹೊಂಟಿದ್ನೆ ಯಪ್ಪ ಅಂತ ಹೇಳ್ಬಿಟ್ರೆ ಮುಗಿದು ಹೋತವ.
ಅಯ್ಯೋ ಅಯ್ಯಯ್ಯೋ, ಯಾರು ಏನು ಎಲ್ಲಿ ಯಾವಾಗ ಯಾವರ ಯಾವ ಊರು ಯಾವ ಗೆಳತಿ ಎಲ್ಲೈತಿ ಏನ್ ತಾನ ಅಂತ ಬರೇ ಇದನ್ನೆಲ್ಲ ಕೇಳ್ತಿಗೆ. ಅದಕ್ಕ ಅದಕ್ಕಿಂತ ಮುಂಚೆಕ್ ನಾನ ನಿನಗೆ ಎಲ್ಲ ಹೇಳ್ಬಿಟ್ಟಿನಿ ನೋಡು.
ಇತ್ತಿತ್ತಾಗ ನಮ್ಮ ಕಲ್ಲವ್ವ ಭಾರಿ ಜಾಣ ಆಗ್ಬಿಟ್ಟಳ ನೋಡು. ಆ
ಹೋಗ್ಲಿ ಬಿಡು ಮಾಮ, ಸರಿ ಸರಿ ದಾರಿ ಬಿಡು, ನಾನು ಹೊಕ್ಕಿನಂತ ಹೊಂಟು.
ಹಬ್ಬ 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 ಹಬ್ಬ. ಏ ಅಲ್ಲ ಕಲ್ಲೆ, ನನ್ನ ಮದುವೆ ಆದ್ಮೇಲೆ ಅಂಕ್ರ ಭಾರಿ ಬುದ್ಧಿ ಬರಕತ್ತೈತಿ ಬಿಡ ನಿನಗೆ ಇತ್ತಿತ್ತಾಗ. ಆ ಇದ ಸಂತೋಷದಾಗ ನಿನ್ನ ಎತ್ತಿ ತೂರ್ಯಾಡ್ಲೋ ಅನ್ಸತ್ ನೋಡಿ ಕಲ್ಲು.
ತಗೋ ಎತ್ತಗಿ ಎತ್ತಾಗ.
ಒಗದು ಬಿಡ್ತಾನೆ ಅವನು, ಗಬ್ದಾಡಿ ಬಿಡ್ತಾನ ಟಮಾಟೆ ಹಂಗೆ ಗಬ್ದಾಡಂಗ ನಿನ್ನ
ಹಾ ಹತ್ತು ರೂಪಾಯ್ಕೊಂದ್ ಹತ್ತು ರೂಪಾಯ್ಕೊಂದ್ ಹತ್ತು ರೂಪಾಯ್ಕೊಂದ್ ಅಂತಂದು.
ಬಿಡದ ಅಲ್ಲ ಮತ್ತ.
ಏ ಏ ಕಬರ್ಗಡೆ ಅಲ್ಲ ಮಗಳ, ಏನವ ನೀನು ಹಿಂಗೆ ಮಾಡಿದ್ರ? ಅಲ್ಲ, ಒಂದು ಮಾತು ನನಗರ ಹೇಳಿ ಬರಬಾರ್ದನ? ಮೊದ್ಲೇ ಎಲ್ಲರೂ ನಾಟಕ ನೋಡಕ್ ಬಂದಾರ, ನಾ ನೋಡಿದ್ರ ಮನಿ ಬಾಗ್ಲಾ ತೆಗೆದು ಬಂದಾನಿ. ಹಿಂದಾಗ ಈ ಊರ ನೋಡಿದ್ರ ಬಿಡಾಡಿ ನಾಯಿಗಳು ಅವನವ್ನು ಭಾಳ ಅದಾವು. ಇಂದ ಮನಿಗೆ ನೀವು ಹೋಗ್ರಿ ಏನ್ ಮಾಡ್ಬೇಕವ ಮಗಳ?
ಓ ಮಾವ, ನಿನಗೆ ಯಾಕೆ ಕೇಳಿ ಬರಕಪ್ಪ? ಯಾಕೆ ನನ್ನ ಏನ್ ತೆದಳು ಓ ಮಾವ?
ಆಯ್ ಗೆಂಡ,
ಅಲ್ಲ ಮಗ, ಏ ಕಲು, ನಿನಗೇನ್ ತಿರ್ಬೋದು ಮಗನ, ನನ್ನ ಮಗಳದಳಲ್ಲ ಯಾಕೆ ನೆನಪೈತಿಲ್ ನಿನಗ?
ಆಯ್ತ್ ಆಯ್ತ್ ನೆನಪಾಯ್ತ್ ಮಾವ, ಮರಿಬೇಡ.
ಮರತ್ರ ಹೆಂಗ್ ಬಿಡಕಾಕತಿ ಯಪ್ಪ? ನನ್ನ ಗಂಡ ಒಳ್ಳೇದು ಕೊಳ್ಳೆ, ಕೆಟ್ಟದ ಕೆಟ್ಟದ. ನೀ ಏನಾರ ನನ್ನ ಗಂಡಗ್ ಮಾತಾಡಿದೆ ಅಂದ್ರೆ ನೀನ್ ಲಗ್ನನ ಮಾಡ್ಬಿಡ್ತೀನಿ ಬಾ, ಹುಷಾರ್ಯಾರ.
ಮಗಳ ನನ್ನ ಮದುವೆ ಯಾಕೆ ಬಿಡಬೇ ಅವ್ವ, ಬೇಡ
ಅವನು ಅವನು ಅಲ್ಲಿ ನೋಡ್ರಿ, ಮದುವೆ ಅನ್ನತ್ತಿಗೆ ಮಾಡ್ದಂಗ ಮಾಡ್ತಾನ ಅವನು. ಮೊದಲ ಕಟಬಾಯನ್ ಜೊಲ್ಲ ವರ್ಷಕರ್ನೆ ಹಳೆ ಮುದಡೆ ಹಳೆ ಮುದಡೆ
ಅಲ್ಲ, ನಿಮ್ಮ ನಿನ್ನ ಹಡಿಬೇಕಾರ ಕುಕ್ಕರ್ ಮುಂದ್ ಕುಂತಿದ್ಲನ?
ಇಲ್ಲ ಕುಕ್ಕರ್ ತಾಲ್ ಕುಂತದ್ಲ.
ಎಷ್ಟ್ ಚಂದ ಬರೋಬ್ಬರಿ ಕುಯ್ಯ ಕುಯ್ಯ ಅಂತೀಯಲ್ಲ.
ಅಲ್ಲಪ್ಪ.
ಮತ್ ನೋಡಿ ನಿಮ್ಮ ಅಪ್ಪ ಹಂಗ ಮದುವೆ ಅನ್ನತ್ತಿಗೆ ಹಂಗ ಮತ್ತ ಅಳತಾನಂತ ಮಾಡಿದ್ದೇನೆ, ಎಷ್ಟು ಮಜಾನ ಆಗ್ತಾನೋ ನಿಮ್ಮ ಅಪ್ಪ.
ಏ ಎಲ್ಲದಿಲ್ಲ, ಏ
ಅವನ ಹೊಲ ತೋರಿಸಾನ ಕಣ ಕಣದಲ್ಲೂ ಕೇಸರಿ.
ಅಯ್ಯ
ಎಲ್ಲದಿಲ್ಲ ಅಲ್ಲದೆ.
ಇಮಲ್ ಇಮಲ್ ರಾಜ ಅವ.
ಏ ನೋ ಇಮ್ಮಾದ ಓನ್ಲಿ ಅಡಿಕೆ ಎಲ್ಲಿ.
ಅಡಿಕೆಯಲ್ಲಿ
ಏ ಆರ್ ಎಮ್ ಡಿ ಎಲ್ಲ ಹಾಕ್ಬಾರ್ದು, ಇಪ್ಪತ್ತೈದು ರೂಪಾಯಿ ರೇಟ್ ಅದಾವ.
ಮಲ್ನಾಡ ಅಡಿಕೆ
ಅಲ್ಲಪ್ಪ ತಮ್ಮ, ನೀ ಏನಾರ ನನ್ನ ಮರ್ಯಾದೆ ಕೊಡ್ಲಿಲ್ಲ ಅಂದ್ರೆ ನನ್ನ ಮಗಳನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾನೆ. ಯಾತ್ರ ಇರ್ಲಿ ಮಗನ,
ಲೇ ಕರ್ಕಂಡ್ ಹೋಗಲೇ, ಬಂದ್ರ ಕರ್ಕಂಡ್ ಹೋಗ. ಅವನು ಈಕೆಲ್ಲ ಇನ್ನ ಬೇಕೆ. ನಾವು ನೂರು ರೂಪಾಯಿ ಕೊಟ್ಟಂದ್ರೆ ಈಗ ಇಲ್ಲಿ ಯಾರು ಬೆಂಡ ಅಂತಾರ. ಏ ಕರ್ಕಂಡ್ ಹೋಗಲೇ,
ಹೊಡೆದ ಬಿಡ್ತಾನೆ ನೀನ್ ಯಾರು ಯಾರನ್ನಾರ ಕೇಳಿದ್ರ.
ಕರ್ಕಂಡ್ ನಡಿ ಕರ್ಕಂಡ್ ನಡಿ
ತಗೋ, ಈ ನೂರು ರೂಪಾಯಿ ಕೊಟ್ಟು ಯಾವಕ್ಕೆ ನಾವು ಹೊಲಸ್ಕೊ.
ಬಾ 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 ಬಾ.
ಕರ್ಕಂಡ್ ನಡಿ ಕರ್ಕಂಡ್ ನಡಿ.
ಅಲ್ಲ ಬೇ
ನೂರು ರೂಪಾಯಿ ಕೊಟ್ರೆ ನೂರು ಮಂದಿ ಕ್ಯೂ ನಿಂದಿರ್ತಾರಲ್ಲ ನಿನಗ. ಬಾ ಮುಂಗೈ
ಮಗಳ
ಈಕೆಲ್ಲ ಇನ್ನ ಬೇಕೆ. ಏ ಕರ್ಕಂಡ್ ಹೋಗಲೇ
ಕಲ್ಲವ ನೋಡ್ದೇನವ, ಕಲ್ಲು ಮಾಮ ಒಳ್ಳೇನೋ ಒಳ್ಳೇನೋ ಅಂತಿದ್ದೆ, ತೋರ್ಸಿದ್ ನೋಡುವ ಇವತ್ತು ಅವನು ಒಳ್ಳೆ ಬುದ್ಧಿನ.
ಆ ಪಾಪ
ಮಗನ ನೀನ್ ಒಳ್ಳೆ ಬುದ್ಧಿ ಅಂತ ತೋರಿಸ್ಬಿಟ್ಟಲ್ಲಪ್ಪ ಇವತ್ತು ನಮಗ.
ಇರ್ಲಿ ಬಾಪ, ಇನ್ನೂ ಟೈಮ್ ಐತೆ, ಅವ್ನ ಆಮೇಲೆ ತೋರಿಸ್ಕೊಂತೀನಿ ಅಂತ.
ಅಲ್ಲ
ಮಾಮಾರ ಬಾ, ಹ್ಮ್, ಈಗ ಬಾ.
ಬಾ
ಮತ್ತೆ ಇಟ್ಟೋತನ ನಾವು ನೂರು ರೂಪಾಯಿ ಕೊಟ್ರ ನೂರು ನೂರು ಸಿಗ್ತಾವಂದಿ. ಅವ ಸಿಗವ್ ನಿನಗ, ಅಲ್ಲೇ ಸಮುದ್ರ ದಂಡೆಗೆ ಇರ್ತಾವಲ್ಲ ಅವು. ಅವ ಬಾ
ನಡಿ, ಯಾಕಲ್ಲ ಬಾ ನಡಿ
ಪಾಪ, ನೀ ಹುಷಾರು, ಬಾಯ್.
ಹ್ಞೂ ಮಗ, ಬಾಯ್.
ತಗೋ,
ಅವನಿಗೆ ಕೊಡುವ. ಇಬ್ರು ಹೊಂಟಿರಿ ಹೆಂಗಾದ್ರ ತಗೊಂಡು ಹೋಗ್ಬಿಡ್ರಿ, ಹಂಗ ಆ ಕಡೆ ಈ ಕಡೆ ಬರಾಕ ಹೋಗ್ಬೇಡ್ರಿ.
ಏ ತಗೋ ಏನ ನೀನ್ ಲವರಿಗೆ ಚೇನಿ ಮಾಡಿಸ್
ಆ ಬಾ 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 ಬಾ. ನೋಡ್ರಿ, ಈ ನನ್ನ ಮಗ ನನಗ ಮುದುವ ಅಂತನ್ರಿ, ಒಟ್ಟ ಈ ಎರೆ ಮನ್ಷ್ಯಾಗ ಬೆಲಿನ ಕೊಡಂಗಲ್ರಿ.
ನಡಿ.
ಏನಂತ ತಿಳಿದಾರಿ ಇವ್ರು ನನ್ನ? ಉಣಿಸ್ ಮುಪ್ಪಾದ್ರೆ ಎಲ್ಲಾರ ಹುಳಿ ಮುಪ್ಪಾಕತ್ತಪ್ಪ ನಗಬ್ದಡಪ್ಪ, ಉಣಿಸ್ ಮುಪ್ಪಾದ್ರೆ ಎಲ್ಲಾರ ಹುಳಿ ಮುಪ್ಪಾಕತ್ತ. ಇನ್ನು ಮೂರ್ ಮದುವೆಯಾಗಿ ಅವನವನು ಮೂವತ್ ಮಕ್ಳು ಕೊಡೋ ಅಷ್ಟು ಕೆಪಾಸಿಟಿ ಐತ್ರಿ ನನ್ನ ಹತ್ರ. ಯಾರು ಏನ್ ಮಾಡೋದೈತ್ರಿ ಈಗಿನ ಕಾಲ್ನ ಹಿಂಗೈತಿ, ಹಿರೇ ಮನುಷ್ಯರಿಗೆ ಯಾರು ಬೆಲೆ ಕೊಡಲ್ಲ. ನೋಡೋಣ, ನಮ್ಮ ಸಾವ್ಕಾರ ಬೇರೆ ಕಾಯ್ತಿರ್ತಾರ. ಆದ್ರೆ ಇತ್ತಿತ್ತಾಗ ನನ್ನ ಮನಸ್ಸು ಯಾಕ ನನ್ನ ಅಣ್ಣತಮ್ಮಗಳ ಕಡೆ ಕೊರ್ಯಾಕತ್ ಬಿಡತಿ. ನನ್ನ ತಮ್ಮ ಎಲ್ಲಿ ಅದಾನೋ, ನನ್ನ ಅಣ್ಣ ಎಲ್ಲಿ ಅದಾನೋ, ಈ ಜಾತ್ರೆಗೆ ಎಲ್ಲಿ ಕಳೆದಾರೋ ಹುಡುಕ್ಬೇಕಂದ್ರ ಈ ಕಾಮುಕಗೆ ಏನಾದ್ರ ಆ ಕಾಮರಾಜಿಗೆ ಏನಾದ್ರು ಒಂದು ಗತಿ ತೋರಿಸ ಮುಂದಿನ ದಿನ ನೋಡೋಣ ಅಂತ. ತಮ್ಮ
ನಡ್ರಿ ಮಾವರ, ನನಗೆ ಭಾಳ ಲೇಟ್ ಆಗಕತ್ತ, ಮತ್ ಚಲೋ ಮಾಡೇ ಬಿಡೋಣ ಅಂತ ನಡಿ, ನಾವು ಹೋಗ್ಯಾ ಬಿಡೋಣ, ಟೈಮ್ ಆತ್ ಬಾ ಮಾ ಹೋಗೋಣ.
ಮಾಡ ಏನಾಗಲ್ಲ, ನಡಿ ನಡಿ.